ಜನಸಾಮಾನ್ಯರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಹೊಸ ಮರಳು ನೀತಿಯನ್ನು ರೂಪಿಸಿದ್ದು, ಶೀಘ್ರದಲ್ಲಿಯೇ ಜಾರಿಗೊಳಿಸಲಾಗುವುದು ಎಂದು ಗಣಿ ಮತ್ತು ಭೂವಿಜ್ಞಾನ ಸಚಿವ ಸಿಸಿ ಪಾಟೀಲ್ ಚಾಮರಾಜನಗರದಲ್ಲಿಂದು ತಿಳಿಸಿದ್ದಾರೆ. ಭಾರೀ ಮಳೆ ಹಾಗೂ ಪ್ರವಾಹದಿಂದಾಗಿ ಮರಳು ನೀತಿಯನ್ನು ಪರಿಣಾಮಕಾರಿಯಾಗಿ ಜಾರಿಗೆ ತರಲು ಸಾಧ್ಯವಾಗಿಲ್ಲ. ಇದೀಗ ಮಳೆ ನಿಂತಿರುವುದರಿಂದ ಶೀಘ್ರದಲ್ಲೇ ಪೂರ್ಣ ಪ್ರಮಾಣದಲ್ಲಿ ಮರಳು ನೀತಿಯನ್ನು ಜಾರಿಗೆ ತರಲಾಗುವುದು ಎಂದರು. ನೀತಿಯಡಿ ಮರಳು ಗಣಿಗಾರಿಕೆಯನ್ನು ಆರು ಹಂತಗಳನ್ನಾಗಿ ವಿಂಗಡಿಸಲಾಗಿದ್ದು, ಮೊದಲ ಮೂರು ಹಂತಗಳಲ್ಲಿ ಗ್ರಾಮೀಣ ಭಾಗದಲ್ಲಿ ಸಾರ್ವಜನಿಕರು ಆಯಾ ಗ್ರಾಮ ಪಂಚಾಯಿತಿಗಳಿಗೆ ರಾಜಸ್ವ ನಿಧಿ ಪಾವತಿಸಿ ಸ್ವಂತ ಬಳಕೆಗಾಗಿ ಹಳ್ಳ ಕೊಳ್ಳ ತೊರೆಗಳಲ್ಲಿ ಮರಳು ತೆಗೆಯಲು ಅವಕಾಶವನ್ನು ಕಲ್ಪಿಸಲಾಗಿದೆ ಎಂದರು. ಉಳಿದ ಹಂತಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮರಳು ಗಣಿಗಾರಿಕೆಗೆ ಅವಕಾಶ ಕಲ್ಪಿಸಲಾಗಿದ್ದು, ಇಡೀ ರಾಜ್ಯವನ್ನು ಎರಡು ಭಾಗಗಳನ್ನಾಗಿ ವಿಂಗಡಿಸಿ ಹಟ್ಟಿ ಗೋಲ್ಡ್ ಮೈನ್ಸ್ ಮತ್ತು ಮೈಸೂರು ಮಿನರಲ್ಸ್ ಲಿಮಿಟೆಡ್ಗೆ ಮರಳು ತೆಗೆಯಲು ಅನುಮತಿ ನೀಡಲಾಗಿದೆ. ಈ ಸಂಸ್ಥೆಗಳು ಮರಳು ನಿಕ್ಷೇಪಗಳನ್ನು ಗುರುತಿಸಿ ಗಣಿಗಾರಿಕೆಗೆ ಗುತ್ತಿಗೆ ನೀಡುತ್ತವೆ. ಆನಂತರ ಒಂದೆಡೆ ಮರಳು ಸಂಗ್ರಹಿಸಿ ಪ್ರತಿ ಟನ್ ಮರಳಿಗೆ ಏಳ್ನೂರರಿಂದ ಎಂಟುನೂರು ರೂಪಾಯಿ ದರ ನಿಗದಿಪಡಿಸಿ ಆನ್ಲೈನ್ ಹಾಗೂ ಖುದ್ದು ಮಾರಾಟಕ್ಕೆ ಅವಕಾಶ ಕಲ್ಪಿಸಲಿವೆ. ಈ ಕಂಪನಿಗಳು ಮರಳು ಗಣಿಗಾರಿಕೆಗೆ ಈಗಾಗಲೇ ಟೆಂಡರ್ ಕರೆದಿದ್ದು, ಮಾಲಿನ್ಯ ನಿಯಂತ್ರಣ ಮಂಡಳಿ ಅನುಮತಿ ದೊರೆತ ಕೂಡಲೇ ಗಣಿಗಾರಿಕೆಗೆ ಚಾಲನೆ ದೊರೆಯಲಿದೆ ಎಂದು ಸಚಿವರು ತಿಳಿಸಿದರು.
ಸ್ವಲ್ಪ ಈಗಾಗಲೇ ಟೆಂಡರ್ ಕರೆದಿದ್ದಾರೆ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಒಂದು ಕ್ಲಿಯರೆನ್ಸ್ ಬೇಕು. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಕ್ಲಿಯರೆನ್ಸ್ ಅಪ್ಲೈ ಮಾಡಿದ್ದಾರೆ ಎಂ ಎಂ ಎಲ್ದವರು, ಹಟ್ಟಿ ಗೋಲ್ಡ್ ಮೈನ್ಸ್ದವರು. ಇದು ಫುಲ್ ಪ್ಲೆಜ್ ಆಗಿ ಸ್ಟಾರ್ಟ್ ಆಯ್ತಂದ್ರೆ automatically illegal sanding sand mining ಕಡಿಮೆ ಆಗುತ್ತೆ. ನಾವು ಎಂಟುನೂರು ರೂಪಾಯಿ ಕೊಡುವಾಗ ಎರಡು ಸಾವಿರ ಮೂರು ಸಾವಿರ ಟನ್ ಕೊಟ್ಟು ಅವನ್ಯಾಕೆ ಬೇರೆ ಯಾಕೆ ಅಂತ ನಾವು ಚಲೋ ಮರಳ ಎಂಟುನೂರು ರೂಪಾಯಿ ಕೊಡ್ತೀವಿ, ಹೊಳೆ ಮರಳು. It is a major decision of this government. Honourable Chief Minister taken a very specific interest and he brought this ಹೊಸ ಮರಳು ನೀತಿ.